ಸರ್ಕಾರ ಪ್ರತಿನಿಧಿ ಯಾವಾಗ ಏನಾದ ಬಾಯಿ ಬರ್ತೈತಿ. ಹಂಗೆಲ್ಲರೂ ಮನುಷ್ಯ ಬಂದಂಗ ಮಾತಾಡೋದು ಯಾವಾಗ ಅಲ್ಲ. ದಯವಿಟ್ಟು ಕೂಡಿ ಕೆಳಗ. ನಾಳೆ ಯಾರ ಸಂಬಂಧ ಏನ ನಾವು ಹೋಗಂಗಿಲ್ಲ ಅಂತ ಹೇಳ್ತೀರ. ಕೂಡಿ ಕೆಳಗ. ಏ ಗಟ್ಟಿ ತಮ್ಮ ಕೆಟ್ಟ ಅವ್ರ ಹಾಲು ಬಿಡಿ. ಕೂಡಿ ಕೆಳಗ. ಈಗ ಮಾಳಿಂಗರಾಯ ಮಹಾರಾಜರು ಬಂದಾರ. ಅವ್ರು ಮಾತಾಡ್ತಾರ, ಅವ್ರ ಮಾತು ಕೇಳಿ ಕೆಳಗೆ ನಮ್ಮ ಹುಡುಗರೆಲ್ಲ ಶಾಂತ ಕೊಡ್ರಿ. ಒಂದ್ ಹತ್ತು ನಿಮಿಷ ಮಾತಾಡ್ತಾರ, ಎಲ್ಲರೂ ಶಾಂತ ಆಗ್ರಿ. ಮಾಳಿಂಗರಾಯ ಮಹಾರಾಜರು ಮಾತಾಡ್ತಾರ, ಒಂದ್ ಹತ್ತು ನಿಮಿಷ ಶಾಂತ ಆಗ್ರಿ ಎಲ್ಲರೂ. ಹತ್ತು ನಿಮಿಷ ಎಲ್ಲ ಶಾಂತ ಆಗ್ರಿ. ಎಲ್ಲಿ ನಿಂತಾರೆ ಏನ್ ಗಡ್ಬಡ್ ಮಾಡಿ, ಎಲ್ಲಿ ನಿಂತಿರ ಅಲ್ಲೇ ನಿಲ್ರಿ. ಉಳದಂತೆ ಮಠದಿಂದ ಬಂದಿರತಕ್ಕಂತ ಮಹಾರಾಷ್ಟ್ರದ ಉಳದಂತೆ ಕ್ಷೇತ್ರದ ಭಂಡಾರ ಒಡೆಯರಾಗಿರ್ತಕ್ಕಂಥ ಆತ್ಮೀಯ ಪರಮ ಪೂಜ್ಯರು ಉಳದಂತೆ ಮಾಳಿಂಗರಾಯ ಮಹಾರಾಜರು.
ಅವಶ್ಯಕತೆ ಏನಂದ್ರ, ಈಗ ಕಾರ್ಖಾನೆಗೆ ನಮಗ ಜಗಳ ಬಂದಿತ್ತ, ಎಷ್ಟ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕಂದಿದ್ವ ನಾವ. ಅವರ ಮೂವತ್ತೆರಡು ನೂರು ರೂಪಾಯಿ ಜಿಲ್ಲಾಧಿಕಾರಿ ಅವ್ರು ಪ್ರಯತ್ನ ಮಾಡ್ಯಾರ. ಇದ್ರೊಳಗೆ ಮುಖ್ಯಮಂತ್ರಿ ಪ್ರಯತ್ನ ಮಾಡಿಲ್ಲ, ಶಿವಾನಂದ ಪಾಟೀಲ್ ಸಾಹೇಬ್ ಮಾಡಿಲ್ಲ, ಇದು ಲೇಟ್ ಆತ. ಡಿ ಸಿ ಅವ್ರ ಪ್ರಯತ್ನ ಮಾಡಿ ಅದನ್ನ ಬಗೆಹರಿಸ್ಯಾರ. ಡಿ ಸಿ ಅವ್ರು ಏನ್ ಹೇಳ್ರು, ಇಲ್ಲ ಜಿಲ್ಲಾಧಿಕಾರಿ ಅವರ ಅದನ್ನ ಆ ಒಟ್ಟ ಒಂದ್ ರೂಪಾಯಿ ಕೊಡಕ್ ಆಗೋಲ್ಲ ಆತಂದ್ರ. ಅದಕ್ಕಾಗಿ ಏನ್ ಮಾಡಿದ್ವು, ಕಾರ್ಖಾನೆ ಅವ್ರ ಜೋಡಿ ಏನ್ ಬಾಳ ಗುದ್ದಾಡೋದು ಬೇಡ, ಯಾಕಂದ್ರೆ ನಾವು ಕಬ್ಬು ಕಳಿಸ್ಬೇಕಾಗೈತಿ, ಇವ್ರಂತೂ ಮೋಸ ಮಾಡತ್ತಾರ ಜಗತ್ತೆಲ್ಲ ನೋಡತೈತಿ, ಅವ್ರ ಅನಿವಾರ್ಯ ನೀವೆಲ್ಲ ಬರಿತೀರಿ, ಅದು ನಿಮ್ಗೆ ಇರ್ತೈತೆ. ಸರ್ಕಾರ ಒಂದು ಟನ್ ಕಬ್ಬಿಗೆ ಐದ್ ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ, ಅದ್ರೊಳಗಿಂದ ನಾವೊಂದ್ ಸಾವಿರ ರೂಪಾಯಿ ಕೇಳಿದ್ವು. ನಾವ್ ಈಗಾಗ್ಲೇ ಎಷ್ಟ ಎರಡ್ನೂರು ರೂಪಾಯಿ ಡಿಫ್ರೆನ್ಸ್ ಮಾಡತ್ತೆ. ಅವ ನಾವು ಕೇಳಿದ್ವು ಒಂದು ಟನ್ನಿಗೆ ಸಾವಿರ. ಲೆಕ್ಕಾಚಾರ ಹಾಕಿ ಒಂದು ಪರಿಹಾರ ನಾಳೆ ಮಧ್ಯಾಹ್ನ ಒಳಗೆ ಘೋಷಣೆ ಮಾಡ್ಲಿಲ್ಲ ಅಂತಂದ್ರ ಅವ್ರಿಗೆ ತ್ರಾಸ ಐತಿ. ಯಾಕಂದ್ರೆ ಜನಾಂದೋಲನ ಆಗೈತಿ, ನಾವ್ ಹಂಗಲ್ಲ ಐದು ಮಂದಿ ಚಳವಳಿ ಕೂತಿದ್ದೇವೆ ತಿಳ್ಕೊ, ಅವಾಗ ಹೋಗ್ಬೋದಾಗಿತ್ತು. ಏಳು ದಿವಸ ಲೇಟ್ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಈ ನಾಡಿನ ಏನು ಸರ್ಕಾರದಿಂದ ಪ್ರತಿನಿಧಿಗಳು ಎಲ್ಲ ಸತ್ತು ಹೋದ್ಮೇಲೆ ಇವತ್ತು ಬಂದಾರ ಅವ್ರ. ಈಗ ಐದ್ ದಿನ ನಾಲ್ಕು ದಿನ ಹಿಂದೆ ಬಂದಿರಪ್ಪ ಅಂದ್ರ ಎರಡು ದಿನ ಹಿಂದ ಮುಖ್ಯಮಂತ್ರಿಗೆ ಭೇಟಿಯಾಗಿ ನಾವು ಗುರುಗಳ ನಾವು ಒಂದು ಟೀಮ್ ಮಾಡಿ ಹೋಗಿ ಚರ್ಚೆ ಮಾಡಿ ಬರ್ಬೋದಾಗಿತ್ತ. ಆದ್ರೂ ಈಗ ಜನಾಂದೋಲನ ಆಗೈತಿ. ನೀವೆಲ್ಲರೂ ಕೂಡ ಏಳನೇ ತಾರೀಕ ನಾನ ಬುಕ್ ಕೊಡಂದ್ರೆ ಇವತ್ತು ಕೊಟ್ರು ಇಲ್ಲೋ ಗೊತ್ತಿಲ್ಲ. ಯಾರು ಕೊಟ್ರಿ?
ಹಾ ಆಯ್ತು ಕೊಡ್ರಿ. ನಾಳೆ ಕೂಡ ಬರ್ಕೊಂಬರ್ರಿ. ನಾಳೆ ಮುಗುಳ್ ಕೂಡ ಅಜ್ಜಾರ್ ಕೂಡ ಸುಮಾರು ಐದಾರು ಸಾವಿರ ಮಂದಿನ ಕರ್ಕೊಂಡು ಅವರು ಬರತ್ತಾರ. ನಮ್ಮ ಮನೆ ಅಜ್ಜಾಗ ಫೋನ್ ಹಚ್ಚಿನ ಅವ್ರು ಇವಾಗ ಎತ್ತಲಿಲ್ಲ. ಈಗೆಲ್ಲ ಸ್ವಾಭಿಮಾನ ಇಡೀ ಜಗತ್ತ ಬೆನ್ನತ್ತೈತೆ. ಐವತ್ತು ಲಕ್ಷ ಮಂದಿ ರಾಜ್ಯದಾಗ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಸ್ವಾಮೀಜಿಗಳು, ನಾಡಿನ ಎಲ್ಲಾ ರೈತ ಪರ ಚಿಂತಕರು, ನ್ಯಾಯವಾದಿಗಳು ಎಲ್ಲರೂ ಕೂಡ ನಮ್ ಜೊತೆ ರಸ್ತೆಗೆ ಬರಬೇಕು, ಅನಿವಾರ್ಯ ಇದೆ. ರೈತರ ಕಬ್ಬು ಬೆಳೆಗಾರ ರಕ್ಷಣೆ ಮಾಡ್ಬೇಕಂತ ಹೇಳಿ ಈಗ ನಾವ್ ಯಾರು ಕೂಡ ಮುಖ್ಯಮಂತ್ರಿ ಕಡೆ ಹೋಗುದಿಲ್ಲ. ಮುಖ್ಯಮಂತ್ರಿ ಬಹುಶಃ ಸರ್ಕಾರ ಅವ್ರು ಉಳಿಬೇಕಪ್ಪ ಅಂತಂದ್ರ, ಈ ಜನರು ಅವ್ರಿಗೆ ಓಟ್ ಬೇಕಪ್ಪ ಅಂತಂದ್ರ ಮುಖ್ಯಮಂತ್ರಿ ನಾಳೆ ನೂರಕ್ ನೂರು ಪರಿಹಾರ ಘೋಷಣೆ ಮಾಡ್ತಾರೋ. ಅವ್ರು ಬೇಡಪ್ಪ ಅಂದ್ರ ನಾವು ಬೀದಿ ಈ ಬೀದಿ ಬಿಟ್ಟ ದೊಡ್ಡ ಬೀದಿಗೆ ಒಯ್ಯುವಂತ ಕೆಲಸ ಮುಖ್ಯಮಂತ್ರಿ ಮಾಡ್ತಾರೋ. ನಾವು ಮಾತ್ರ ಯಾವ ಕಮಿಟ್ಮೆಂಟ್ ಇಲ್ಲ, ಏನಿಲ್ಲ. ಇದು ಜನಾಂದೋಲನ ಆಗೈತು. ಆದ್ರೆ ನಿಮ್ ಜೊತೆ ಆಗ್ತೈತಿ. ಆಗ್ಲಿಲ್ಲ ಅಂದ್ರ ಏಳ ಎಂಟು ತಾರೀಕು ಚಾಲು ಮಾಡ್ತು, ನಂತರ ಕಾರ್ಖಾನೆ ಚಾಲು ಆಗ್ತಾವು. ಮುಂದಿನ ಸಲ ಮತ್ತೆ ಕಾರ್ಖಾನೆ ಅವ್ರು ನೋಡ್ಕೊಂಡು, ಸರ್ಕಾರ ನೋಡ್ಕೊಂಡು ಅಧಿವೇಶನಕ್ಕೆ ದೊಡ್ಡ ಪಾಂಬ ಐತಿ. ಹಂಡ್ರೆಡ್ ಪರ್ಸೆಂಟ್ ನಾವು ಐವತ್ತು ಲಕ್ಷ ಮಂದಿ ಹೋದ್ರೆ ಸರ್ಕಾರಕ್ಕೆ ತ್ರಾಸ ಆಕೈತೆ. ನೀವ್ ಯಾರು ಅನುಮಾನ ಪಡ್ಬೇಕಾಗಿಲ್ಲ. ಇಲ್ಲಿ ಯಾರು ಅನುಮಾನ ಅವಶ್ಯಕತೆ ಇಲ್ಲ. ಹುಲಿಗಳು ನೀವು ಗಟ್ಟಿರುದು ಬರ್ತನಾಗ ಒಂದೊಂದ್ ಹೆಗಲ ಮೇಲೆ ಬಂದು ಗೆಲರ್ ಸಿಕ್ಕರೆ ಹಾಕೊಂಬರ್ರಿ, ಸಿಗುದೇ ಇಲ್ಲ. ಹಂಗ ಚುನಪ್ಪ ಗುರುಗಳ ಇಬ್ರು ಕತ್ತಿ ಹಂಗ ಒದಿರ್ ಒದಿರ್ ಸಾತ್ ಹೋಗ್ತಾವ ನಿಮ್ ಕಾಲಾಗ. ಒಂದ್ ಮಾತು ಗುರುಗಳು ಹೇಳೆ, ನಾನ್ ಹೇಳೆ. ಮತ್ತ ಇವತ್ತ ವಿಶೇಷವಾಗಿ ನಾಡಿನ ಜನತೆ ನಾವೆಲ್ಲರೂ ಕೂಡ ಇವತ್ತೇನ್ ಕಬ್ಬು ಬೆಳೆಗಾರರು ವಿಶೇಷವಾದ ಧನ್ಯವಾದ ನನ್ನ ಮೀಡಿಯಾ ದೇವ್ರಿಗೆ ಹೇಳ್ಬೇಕ. ಇವತ್ತ ಮುಖ್ಯಮಂತ್ರಿ ಕಣ್ ತೆಗ್ಸಿರ್ತಕ್ಕಂಥವ್ರು ಅವ್ರ. ನಾವು ಹೋರಾಟ ಮಾಡಿದ್ವು ಐದು ದಿವ್ಸ, ನೀವು ಮೊದಲು ತೆಗ್ಸಿರಿ ಎರಡ್ ನೂರು ತಗೊಂಡಿರ. ಇವತ್ತು ಸರ್ಕಾರಕ್ಕೆ ಸಾವಿರ ರೂಪಾಯಿ ಟ್ಯಾಕ್ಸ್ ಕೇಳಕ್ಕಾಗಿ, ಹೆಚ್ಚಿನ ರೊಕ್ಕ ಇಸ್ಕೊಳಕ್ಕಾಗಿ ಇವ್ರದ್ದು ಕೂಡ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಯಾರು ಕೂಡ ಅವ್ರಿಗೆ ಸಹಕಾರ ಮಾಡಿ ಅವ್ರು ಬಂದ್ರಪ್ಪ ಅಂತಂದ್ರ ಸೈಡ್ ವಾರಿಯಾಗಿ ಅವ್ರಿಗೆ ಅವಕಾಶ ಕೊಡ್ರಿ. ನಮ್ಮ ಸಂಬಂಧ ಬಂದಿರ್ತಾರ ಅವ್ರ. ನಾವ್ ಸ್ವಲ್ಪ ರೈತರು ಹುಮ್ಮದು, ಯಾಕಂದ್ರೆ ಹೊಲ್ದಾಗಿದ್ದ ಮಂದಿ. ಇದು ಜಾತ್ರೆ ಏನಾಗೈತಿ ಗುರುನಾಪುರದಾಗ, ಇದೊಂದು ದೊಡ್ಡ ಜಾತ್ರೆ ಜನಾಂದೋಲನ ಆಗೈತಿ. ಆದ್ರೂ ಗುರುಗಳ ನಾವ ಏನ್ ನಿರ್ಧಾರಗಳನ್ನ ತಗೊಂಡ್ ಗಟ್ಟಿಯಾಗಿರ್ತು, ನಾವು ನಿಮ್ ಮುಂದೆ ಪ್ರಾಣ ಕೊಡೋರು ಸಾತ್ರ ನಾಳೆ ಹತ್ತು ಲಕ್ಷ ಮಂದಿ ಕೂಡಿ ಹುಗಿತೀರಿ ನಮ್ಮನ್ನ. ಯಾವಾಗಿದ್ರು ಸಹಾಯ ಅವ್ರದ್ದು ಚಿಂತೆ ಇಲ್ಲ ನಮಗ. ಅಂದಾಗ ನೀವು ಗಟ್ಟಿಯಾಗಿ ಇವತ್ತು ಬಂದ್ರಿ, ಎರಡ್ನೂರು ರೂಪಾಯಿ ಯಾವಾಗ ಇಸು ಕೊಟ್ಟಿಲ್ಲ ನಿಮಗ್ ಗೊತ್ತಾತು. ಇಲ್ಲಿ ದೇವ್ರುಗಳದಾವ. ಚುನಪ್ಪ ಪೂಜಾರಿ, ನನ್ನ ಶಶಿಕಾಂತ್ ಗುರುಜಿ ದೇವ್ರೈತಿ, ಇವ್ರು ಲಾಭ ಮಾಡಿ ಕೊಡ್ತಾರಂತ ನೀವೆಲ್ಲ ಬೆನ್ನ ಹತ್ತಿರ. ಅವ್ರ ಜೊತೆ ನಾವು ನಾವಿಬ್ಬರಲ್ಲ, ನನ್ನ ಜೊತೆ ಹತ್ತು ಸಾವಿರ ಸಂಘಟನೆ belagavi ಜಿಲ್ಲೆ ಒಳಗ ಪ್ರಾಣ ಕೊಡ್ತಕ್ಕಂತ ಕಾರ್ಯಕರ್ತರು ರೆಡಿ ಮಾಡಿದ್ವು ನಾವ. ರಾಜ್ಯದಾಗ ಲಕ್ಷಾಂತರ ಜನ ಐತೆ. ಮೂವತ್ತು ಜಿಲ್ಲೆ ಒಳಗೆಲ್ಲ ಹೋರಾಟಗಾರದಾರ. belagavi ಒಳಗ ಅಷ್ಟೇ ಅಲ್ಲ, ಮೂವತ್ತು ಜಿ ಇವತ್ತು ಹಾವೇರಿ ಮಲ್ಲಿಕಾರ್ಜುನ ಬಂದರು, ಮಂಡ್ಯ, ಮೈಸೂರ, ಇಡೀ ಯಾರು ಎದುರ್ಬೇಡ್ರಿ. ಇದು ಜನಾಂದೋಲನ ಆಗೈತೆ. ಎಲ್ಲಾ ಪರ ಸಂಘಟನೆಗಳು ಕೂಡ ಬೆಂಬಲ ಮಾಡತ್ತಾರ. ಯಾಕಂದ್ರ ಎಲ್ಲರಿಗೂ ಊಟ ಬೇಕು, ಊಟ ಮಾಡೋ ಬೀದಿ ಕೂತಂದ್ರ ಎಲ್ಲರೂ ದಯವಿಟ್ಟು ನಮಗ್ ಬೆಂಬಲ ಕೊಡತ್ತಾರ. ಅವ್ರು ಎಲ್ಲರಿಗೂ ವಿಶೇಷವಾದ ಜೋರಾಗಿ ಚಪ್ಪಾಳೆ ಬಾರ್ಸ್ರಿ. ನ್ಯಾಯವಾದಿಗಳಿಗೆ ಬಾರ್ಸ್ರಿ, ಮಾಜಿ ಸೈನಿಕರಿಗೆ ಬಾರ್ಸ್ರಿ, ದಲಿತ ಪರ ಸಂಘಟನೆ ಬಾರ್ಸಿ, ಕನ್ನಡ ಪರ ಇದೇ ಒಬ್ಬ ಅಧ್ಯಕ್ಷ ಹೇಳ್ತಿದ್ದ, ಏ ಅಧ್ಯಕ್ಷರೇ ನೀವು ಏಳು ತಾರೀಕು ಮಾಡ್ರಿ, ನಮ್ಮ ಅಧ್ಯಕ್ಷ ಹತ್ತು ಸಾವಿರ ಮಂದಿ ಕರ್ಕೊಂಡು ಬೆಂಗಳೂರಾಗ ಅಲ್ಲೆಲ್ಲ ಕನ್ನಡ ಪರ ಸಂಘ ವಿಧಾನಸೌಧ ಮುತ್ತಿಗೆ ಹಾಕತ್ತಾರ ಅಂತ ಹುಲಿ ಹೇಳ್ತದು.
ಬಹುಶಃ ನಾಳೆ ನಾರಾಯಣ ಗೌಡರು ಕೊಡ್ತಾರ, ಅವರು ಕೊಡ್ತಾರ, ಕೊಡ್ಲೇಬೇಕಾ. ಹೋರಾಟ ಹಂಗ ಐತಿದ, ಇದು ಜನಾಂದೋಲನ ಆಗೈತೆ. ನೀವ್ಯಾರು ಒಂದ್ ಕ್ಷಣ ಸುಧಾ ಅನುಮಾನ ಮಾಡ್ಬೇಡ್ರಿ. ನಾಳಿಂತರ ಬರೀ ಫೋನ್ ನಂಬರ್ ನಮಗ್ ಕೊಟ್ಟು ಹೋಗುದಲ್ಲ, ಅವ್ರ ಜೋಡಿ ಇವತ್ತ ನಾಳೆ ಮಾತಾಡಿ ರೆಡಿ ಮಾಡ್ರಿ. ನಾಳೆ ಒಂದ್ ಲಕ್ಷ ಮಂದಿ ಬರ್ಬೇಕ. ಅಲ್ಲಿ ಹತ್ತು ಲಕ್ಷ ಮಂದಿನ ಹೇಳಿನ ಕರ್ಕೊಂಡ್ ಬರ್ದಿರ ನಿಮ್ ಮನೆ ದೇವ್ರ ಆಣೆಗೈತೆ. ಹಾ, ನಿಮ್ ಮನೆ ದೇವ್ರ ಆಣೆಗೈತೆ, ಬೇಕಾರ ಖರ್ಚು ಮಾಡಿ ಕರ್ಕೊಂಬರ್ರಿ. ಹೆಂಗ್ ಬರ್ತೀರಿ ಬರ್ರಿ ಗೊತ್ತಿಲ್ಲ. ಕಬ್ಬು ಬೆಳೆಗಾರ ಐವತ್ ಹತ್ತು ಲಕ್ಷ ಮಂದಿ ನನಗೆ ಹತ್ತರಿಗೆ ಟೋಲ್ ಆಗದಾಗ ಬೇಕಾ ಅಷ್ಟ ಕೆಲಸ. ನನಗ ಹೆಲ್ತ್ ಆರಾಮಿಲ್ಲ, ನಾವು ಸ್ವಲ್ಪ ಹೊರಗೆ ರೆಸ್ಟ್ ಮಾಡ್ತಾನ, ಹೋಗ್ತಾನ, ಅಜ್ಜ ಮಾತಾಡ್ತಾನ.
ಸರ್ಕಾರ ಪ್ರತಿನಿಧಿ ಯಾವಾಗ ಹೋಗವ ಏನ ಏನಾತ ಬಾಯಿ ಏನಾಕ್ ಬರ್ತೈತಿ? ಹಂಗೆಲ್ಲಾರು ಮನುಷ್ಯ ಬಂದಂಗ ಮಾತಾಡೋದು ವ್ಯವಹಾರ ಅಲ್ಲ. ದಯವಿಟ್ಟು ಕೋರಿ ತೆಳಗ ನಾಳೆ ಯಾರ ಸಂಬಂಧ ಏನ ನಾವು ಹೋಗಂಗಿಲ್ಲ ಅಂತ ಹೇಳ್ತೀರ. ಕೂಡ್ ತೆಳಗ. ಏ ಗಟ್ಟ್ಯಾರು ತಮ್ಮ ಕೆಟ್ಟ ಅವ್ರ ಹಾಲು ಬಿಡಿ. ಕೂಡ್ ತೆಳಗ. ಈಗ ಮಾಳಿಂಗರಾಯ ಮಾಡೋದು ಅವ್ರು ಮಾತಾಡ್ತಾರ, ಅವ್ರ ಮಾತು ಕಾರ್ಯಕ್ರಮ ಮುಗಿಸ್ತಾರೆ, ಎಲ್ಲ ಶಾಂತ ಕೊಡ್ರಿ. ಒಂದ್ ಹತ್ತು ನಿಮಿಷ ಮಾತಾಡ್ತಾರ, ಎಲ್ಲರೂ ಶಾಂತ ಆಗ್ರಿ. ಮಾಳಿಂಗರಾಯ ಮಾಡೋದು ಮಾತಾಡ್ತಾರ, ಒಂದ್ ಹತ್ತು ನಿಮಿಷ ಶಾಂತ ಆಗ್ರಿ. ಎಲ್ಲರೂ ಹತ್ತು ನಿಮಿಷ ಎಲ್ಲ ಶಾಂತ ಆಗ್ರಿ. ಎಲ್ಲಿ ನಿಂತಾರೆ ಏನ್ ಗಡ್ಬಡ್ ಬೇಡ, ಎಲ್ಲಿ ನಿಂತಿರ ಅದೇನಿಲ್ರಿ. ಉಳದಂತೆ ಮಠದಿಂದ ಬಂದಿರತಕ್ಕಂತ ಮಹಾರಾಷ್ಟ್ರದ ಉಳದಂತೆ ಕ್ಷೇತ್ರದ ಭಂಡಾರದ ಒಡೆಯರಾಗಿರ್ತಕ್ಕಂಥ ಆತ್ಮೀಯ ಗುರು ಪೂಜ್ಯರು ಉಳದಂತೆ ಮಾಳಿಂಗರಾಯ ಮಹಾರಾಜರು.